ನನ್ನ ಹೆಸರು ರಾಜಶೇಖರ್ ಕಲ್ಲೂರ್ ಅಂತಂದು, ಗದಗ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ. ಕರ್ನಾಟಕದ ವಕೀಲರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಈ ಹಿಂದೆ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಎಸ್ ಎಸ್ ಮಿಟ್ಟಲಕೋಡವರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಂತಂದ್ರೆ ನಾವು ಕರ್ನಾಟಕದ ಎಲ್ಲ ವಕೀಲ ಮಿತ್ರರು ಅವರಿಗೆ ಬಹುಮತದಿಂದ ಆರಿಸಿ ತರಬೇಕಂತ ವಿನಂತಿಸಿಕೊಳ್ತೇನೆ.
ಸರ್ ನಮಸ್ಕಾರ, ನಾನು ವಿ ಬಿ ದಮ್ಮರ್ಮಠ ಅಂತಂದು ಬಾಗಲಕೋಟೆ ಡಿಸ್ಟಿಕ್ ಹುನಗುಂದವರು. ನಮ್ಮ ಎಸ್ ಎಸ್ ಮಿಟ್ಟಲಕೋಡ್ ಸರ್ ಅವರು ಈಗಾಗಲೇ ಒಂದು ಅವಧಿಗೆ ಆಯ್ಕೆಯಾಗಿ ಮತ್ತು ಅಧ್ಯಕ್ಷರು ಆಗಿದ್ದಾರೆ. ಅವರ ಅನುಭವ ಇನ್ನೂ ನಮ್ಮ ರಾಜ್ಯಕ್ಕೆ ಇರಲಿ ಅನ್ನುವಂತಹ ಉದ್ದೇಶದಿಂದ ನಾವು ಬಾಗಲಕೋಟೆ ಜಿಲ್ಲಾದ್ಯಂತ ಎಲ್ಲರೂ ಅವರ ಮನೆಯ ಮಗನೆಂದು ಅವರನ್ನು ಆರಿಸಿ ಕಳಿಸುತ್ತೇವೆ ಅನ್ನುವಂತಹ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸುತ್ತೇನೆ.
ಮಾಸ್ ಟಿವಿಯ ಎಲ್ಲ ಪ್ರೇಕ್ಷಕರಿಗೂ ಮತ್ತು ವೀಕ್ಷಕರಿಗೂ ಮೊದಲನೇದಾಗಿ ನನ್ನ ಅನಂತ ಅನಂತ ತಿಳಿಸುತ್ತಾ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿಗೆ ಮಾಜಿ ಅಧ್ಯಕ್ಷನಾಗಿ ಮಿಟ್ಟಲಕೋಡು ಎಸ್ ಎಸ್ ಆದಂಥ ನಾನು ನಮ್ಮ ಗದಗು, ಬಾಗಲಕೋಟೆ, ವಿಜಯಪುರದ ವಕೀಲರ ಬೆಂಬಲದೊಂದಿಗೆ ಇವತ್ತಿನ ದಿವಸ ನಾಮಪತ್ರವನ್ನು ಸಲ್ಲಿಸಿದ್ದೀನಿ. ನಾಮಪತ್ರವನ್ನು ಸಲ್ಲಿಸಿ ಇಂದು ರಾಜ್ಯಾದ್ಯಂತ ಪ್ರಚಾರವನ್ನು ಮಾಡಿ ಎಲ್ಲರ ವಕೀಲರ ಅಪೇಕ್ಷೆಯಂತೆ ನಾನು ಮುಂದಿನ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತೀನಿ ಅಂತೇಳಿ ಈ ಮಾಸ್ ಟಿವಿಯ ಪ್ರಕಾರ ಇಡೀ ರಾಜ್ಯದ ಎಲ್ಲ ಜನತೆಗೂ ಹೇಳಿಕೆ ಇಚ್ಛೆಪಡ್ತಾ ಇದ್ದೀನಿ.
ಸರ್, ತಮ್ಮ ಮ್ಯಾನಿಫೆಸ್ಟೋ ಏನಾದರೂ ಇದೆಯಾ ಸರ್?
ಮ್ಯಾನುಫ್ಯಾಕ್ಚರ್ ಅಂದ್ರೆ ಈಗಾಗಲೇ ನಾನು ಅಧ್ಯಕ್ಷನಾಗಿ 9 ತಿಂಗಳ ಕೆಲಸ ಕಾರ್ಯಗಳನ್ನು ಮಾಡಿದ್ದೀನಿ. ನಾನು ಮಾಡಿದಂಥ ಕೆಲಸ ಇನ್ನೂ 90% ಮಾತ್ರ ಆಗಿಲ್ಲ, ಆಗಿರೋದು 10% ಮಾತ್ರ. ಇಡೀ ರಾಜ್ಯದ ಎಲ್ಲ ವಕೀಲರು ಸಹ ನೀವು ಮತ್ತೆ ಕಾಂಟೆಸ್ಟ್ ಮಾಡಬೇಕು, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿದ್ದಾರೆ. ಅವರೆಲ್ಲರ ಒತ್ತಾಸೆಯ ಮೇರೆಗೆ ನಾನು ಮತ್ತೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀನಿ.
ಸರ್, ತಾವು ನಮ್ಮ ಜೊತೆಯಲ್ಲೇ ತುಂಬ ರಾಜ್ಯಗಳು ಪರ ಆ ಡಿಸ್ಟ್ರಿಕ್ಟ್ಗಳಲ್ಲೆಲ್ಲ ಓಡಾಡಿದ್ದೀರಾ. ಈಗ ಎಲ್ಲ ಸದಸ್ಯರನ್ನು ಕರೆಸಿದ್ದೀರಿ ಸರ್?
ಸರ್, ಇವತ್ತೇನು ನಿಮ್ಮ ಜೊತೆ ಓಡಾಡಿದ್ದೀನಿ, ಇಡೀ ರಾಜ್ಯದ ವಕೀಲರು ನಿಮ್ಮ ಮಾಸ್ ಟಿವಿ ಮುಖಾಂತರ ನಾನು ಮಾಡಿದಂಥ ಕೆಲಸ ಕಾರ್ಯಗಳನ್ನ ನೋಡಿದಾರ. ನೋಡಿ ಅವರೇ ಫೋನ್ ಮಾಡಿ ನೀವು ನಿಲ್ಲಲೇಬೇಕು ನಿಲ್ಲಲೇಬೇಕು ಅಂತ ಒತ್ತಾಯ ಮಾಡಿದ್ದಕ್ಕೆ ಇವತ್ತಿನ ದಿವಸ ನಾನು ಮತ್ತೆ ನಾಮಿನೇಷನ್ ಆಗ್ತಾ ಇದ್ದೀನಿ. ನನಗೊಂದು ಭರವಸೆ ಇದೆ, ಇಡೀ ರಾಜ್ಯದ ಎಲ್ಲ ವಕೀಲರು ಸಹ ನನ್ನನ್ನು ಮತ್ತೆ ಪುನರಕ್ಕೆ ಆಯ್ಕೆ ಮಾಡ್ತಾರೆ ಅನ್ನುವಂಥ ಭರವಸೆ ನನಗಿದೆ.
ಸರ್, ಇವತ್ತು ನಾಮಿನೇಷನ್ ಮಾಡಿದಿರಾ, ಇಷ್ಟೊಂದು ಜನ ನಿಮ್ಮ ಜೊತೆ ಇದ್ದಾರೆ, ವಕೀಲರಿಗೆ ತಾವು ಏನೆಲ್ಲ ಇಷ್ಟಪಡ್ತೀರಾ ಸರ್?
ಸರ್, ಇಡೀ ರಾಜ್ಯದ 1,34,000 ಜನ ನಮ್ಮ ಜೊತೆಗಿದ್ದಾರೆ. ಅದರ ಜೊತೆಗೆ ವ್ಯಾಲಿಡ್ ವೋಟರ್ಸ್ ಆದಂಥ 72,000 ಚಿಲ್ಲರ ಏನು ವಕೀಲರಿದ್ದಾರೆ, ಪ್ರತಿಯೊಬ್ಬರು ಫಸ್ಟು ಸೆಕೆಂಡು ತರ್ಡು ಒಂದಾದರೂ ಪ್ರಿಫರೆನ್ಸ್ ಹಾಕಿ ಹಾಕ್ತೀವಿ ಅಂತ ಮಾಡಿದ್ರೆ, ಈಗ ನನ್ನ ಜೊತೆ ಬಂದವ್ರಿಗೆ ಮಾತ್ರ ಅಲ್ಲ, ಅಲ್ಲಿ ಕುಂತಲ್ಲೇ ನನಗೆ ಮೊಬೈಲ್ ವಾಟ್ಸಪ್ ಮುಖಾಂತರ ಮತ್ತು ಫೋನ್ ಮುಖಾಂತರ ಹಾಗೂ ಸೋಷಿಯಲ್ ಮೀಡಿಯಾದ ಮುಖಾಂತರ ಏನು ನನಗೆ ಒಂದು ಶುಭ ಹಾರೈಸಿದಾರೆ, ಎಲ್ರಿಗೂ ಸಹ ಈ ಮಾಸ್ ಟಿವಿ ಪ್ರಕಾರ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ.